ಸ್ನೇಹಿತರೆ ನಮಸ್ತೆ, ನಾನು ಬಸವರಾಜು. ಮೊನ್ನೆ ನಿಮಗೆಲ್ಲ ನೋಡಿರ್ತೀರ, ಏನು ಒಂದು ಫುಡ್ ಡೆಲಿವರಿ ಕೊಡುವಂಥ ಹುಡುಗರನ್ನ ಸ್ವಿಗ್ಗಿ, ಜೊಮ್ಯಾಟೊ ಈ ಥರ ಫುಡ್ ಡೆಲಿವರಿ ಏನು ಕೊಡ್ತಾರೋ ಆ ಥರ ಹುಡುಗರನ್ನ ಏನು ಟ್ರಾಫಿಕ್ ಪೊಲೀಸರು ಹಿಡಿದು ಫೈನ್ ಹಾಕುವಂಥ ಕೆಲಸ ಮಾಡ್ತಾರೆ. ಈ ನಡುವೆ ಒಂದು ವಿಚಾರ ವೈರಲ್ ಆಗುತ್ತೆ. ಏನು ಅಂದರೆ, ನೀವು ಎಲ್ಲೋ ಬೋರ್ಡ್ ಮಾಡಿಸ್ಕೋಬೇಕು, ವೈಟ್ ಬೋರ್ಡಲ್ಲಿ ಫುಡ್ ಡೆಲಿವರಿ ಕೊಡುವಾಗಿಲ್ಲ ಅಂದ್ಬಿಟ್ಟು ಒಂದು ವಿಚಾರ ವೈರಲ್ ಮಾಡಿದಾಗ ನಾವು ಸಹ ಇದು ಸುಮ್ಮನೆ ಇರಬೇಕು. ಎಲ್ಲೋ ಮೋಸ್ಟ್ಲಿ ಏನು ಫುಡ್ ಡೆಲಿವರಿ ಹುಡುಗರದು ಫೈನ್ ಜಾಸ್ತಿ ಇರ್ತದೆ, ಈ ಫೈನನ್ನು ವಸೂಲಿ ಮಾಡೋಕ್ಕೆ ಈ ಥರ ಮಾಡ್ತಾ ಇರಬೇಕು ಅಂದಾಗ ಆ ಸತ್ಯ ಅಂದಾಗ ನಿನ್ನೆ ವಿಜಯ ಟೈಮ್ಸು ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವರೊಂದು ವಿಡಿಯೋ ಹಾಕ್ತಾರೆ. ಏನು ಒಂದು ವೈಟ್ ಬೋರ್ಡಲ್ಲಿ ಫುಡ್ ಡೆಲಿವರಿ ಕೊಡ್ತಾ ಇದ್ದಾರೆ ಹುಡುಗರುಗಳು, ಅವ್ರಿಗೆ ಏನು ಫುಡ್ ಡೆಲಿವರಿ ಪರ್ಪಸ್ಗೆ, ಟ್ಯಾಕ್ಸಿಸ್ ಪರ್ಪಸ್ಗೆ ಈ ವೈಟ್ ಬೋರ್ಡ್ ಬೈಕನ್ನು yellow ಬೋರ್ಡ್ ಮಾಡಿಸ್ಕೋಬೋದು ಅಂತ RTOದಲ್ಲಿ ಪರ್ಮಿಷನ್ ಇದೆ ಅಂತ ಒಂದು ವಿಡಿಯೋ ಹಾಕ್ತಾರೆ. ಈ ವಿಡಿಯೋ ಹಾಕಿದಾಗ ನಾನು ಸ್ವತಃ ವಿಜಯಲಕ್ಷ್ಮಿ ಮೇಡಮ್ ಫೋನ್ ಮಾಡಿ ಕೇಳಿದಾಗ ವಿಜಯಲಕ್ಷ್ಮಿ ಮೇಡಮ್ ಅವ್ರು ಹೇಳ್ತಾರೆ, ಸರ್ಕಾರದಿಂದ ಖಂಡಿತವಾಗಿ ಏನು ವೈಟ್ ಬೋರ್ಡ್ ಬೈಕ್ ಇದೆಯೋ ವೈಟ್ ಬೋರ್ಡ್ ಬೈಕ್ಗಳನ್ನ yellow ಬೋರ್ಡ್ ಮಾಡ್ಕೋಕೆ ಒಂದು ಅವಕಾಶ ಕೊಡ್ತಾ ಇದ್ದಾರೆ. ಎಲ್ಲ RTOಗಳಲ್ಲೂ ಕೂಡ ಇದು ಆಲ್ರೆಡಿ ಶುರುವಾಗಿದೆ ಅಂತ ಹೇಳ್ತಾರೆ. ಅಂದರೆ ನಾನು ಇದನ್ನೇ ನಿಮ್ಗೆ ಹೇಳಿದೆ, ಎಲ್ಲ ಒಂದು ಕಡೆ ಮೊನ್ನೆ ಹಿಂಟ್ ಕೊಟ್ಟೆ, ಈ ಬೈಕ್ ಟ್ಯಾಕ್ಸಿ ವಿರುದ್ಧ ಹೋರಾಟದಲ್ಲಿ ನಮಗೆ ಸೋಲು ಅನ್ನೋದು ಖಂಡಿತ ಶುರುವಾಗಿದೆ. ಈ ವಿಚಾರದಲ್ಲಿ ಕೆಲವೊಬ್ಬರು ಇವಾಗ ಮುಂದೆ ಬಂದು ಮೊಸಳೆ ಕಣ್ಣೀರನ್ನ ಹೋರಾಟ ಶುರು ಮಾಡ್ತಾ ಇದ್ದಾರೆ ಅಂತ. ನಮ್ಮ ಅಂತ್ಯಗಳನ್ನ 2023 ಸೆಪ್ಟೆಂಬರ್ 1 ಹೋರಾಟ ಮಾಡಿದಾಗ 2 ವರ್ಷ ಕಾಲಾವಕಾಶ ಇತ್ತು. ಇದನ್ನ ಚಾಲಕರನ್ನ ಬಲಿ ಕೊಡೋಕೆ ಅಂತ ಕೆಲವು ಗೋಮುಖ ವ್ಯಾಘ್ರ ಅಧ್ಯಕ್ಷರುಗಳು ಜೈಕರಾಕ ಜೈಕರಾಕ ಅಂದು ಇವತ್ತು ಚಾಲಕರನ್ನ ನಿಜವಾಗ್ಲೂ ಬಲಿ ಕೊಡುವಂತ ಅವಕಾಶನ ತಂದು ಹೊಡ್ಬಿಟ್ರು. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ತೀರ್ಪು ಪೆಂಡಿಂಗು ತೀರ್ಪು ಪೆಂಡಿಂಗು ಅಂತ ಸುಮ್ಮನೆ ಒಂದು ಬೋಗಸ್ ಹೇಳ್ಕೊಂಡು ಒಳೊಳಗೆ ಕುತಂತ್ರಗಳು ಏನು ಈ ಗಿಗ್ ವರ್ಕರ್ಸ್ ಏನಿದ್ದಾರೋ ಒಂದು ಸ್ವಿಗ್ಗಿ ಜೊಮ್ಯಾಟೊ ವರ್ಕರ್ಸ್ಗಳಿಗೆ ಎಲ್ಲ ಬೋರ್ಡ್ ಪರ್ಪಸ್ ಮಾಡಿದಾಗ ಇದು ಯಾವ ಥರ ಆಗ್ಬೋದು ಅಂದರೆ ಸರ್ಕಾರಕ್ಕೆ ಆದಾಯನೂ ಕೂಡ ಬರುತ್ತೆ. ಸರ್ಕಾರಕ್ಕೆ ಒಂದು ವೈಟ್ ಬೋರ್ಡ್ ಬೈಕನ್ನು yellow ಬೋರ್ಡ್ ಮಾಡ್ಕೊಂಡು ಅವ್ರು ಫುಡ್ ಡೆಲಿವರಿ ಕೊಟ್ಟಾಗ ಸರ್ಕಾರಕ್ಕೆ ಆದಾಯ ಕೂಡ ಬರುತ್ತೆ, ಅವ್ರು ಟ್ಯಾಕ್ಸ್ ಕಟ್ತಾರೆ. ಆದರೆ ಸರ್ಕಾರಕ್ಕೆ ಅವ್ರ ಆದಾಯ ಬರುವಂಥದ್ದನ್ನ ಇಲ್ಲಿ ಏನು ಮಾಡ್ತಾರೆ, ನಾನು ಎಲ್ಲೋ ಬೋರ್ಡಲ್ಲಿ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದೀನಿ ಅಂತ ಕೇಳ್ತಾರೆ. ನಾವು ಆಲ್ರೆಡಿ ಕೇಳ್ತೀವಿ, ಏನಪ್ಪ ನಿಂದು ವೈಟ್ ಬೋರ್ಡಲ್ಲಿ ಹೆಂಗೆ ಬೈಕ್ ಟ್ಯಾಕ್ಸಿ ಮಾಡ್ತೀಯಾ, ಇದು ನಿನ್ನ ಸರ್ಕಾರದಿಂದ ಪರ್ಮಿಷನ್ ಕೊಟ್ಟರು ಅಂತ ಕೇಳ್ತೀವಿ. ಆಗ ಅವರು yellow ಬೋರ್ಡ್ ಮಾಡ್ಕೊಂಡು ಬೈಕ್ ಓಡಿಸಿದಾಗ ನಾವು ಏನು ಕೇಳೋಕ್ಕಾಗಲ್ಲ, ಇರುವಂಥ ಒಂದೇ ಒಂದು ಆಧಾರವನ್ನು ಕೂಡ ಕಳ್ಕೊತೀವಿ. ಕೆಲವು ಸೋಕಾಲ್ಡ್ ಅಧ್ಯಕ್ಷರುಗಳು, ಗೋಮುಖ ವ್ಯಾಘ್ರಗಳು, ಪದೇ ಪದೇ ಹೇಳ್ತಾ ಇರ್ತೀನಿ. ಕೆಲವು ದಿನ ನಮ್ಮ ಚಾಲಕರಿಗೆ ಹಿಂಟ್ ಕೊಡುವಂಥ ಕೆಲಸ ಮಾಡ್ತೀನಿ, ಯಾರು ಸಹ ಇದ್ರ ಬಗ್ಗೆ ಯೋಚನೆ ಮಾಡಲ್ಲ, ಅಯ್ಯೋ ಬಸವಣ್ಣ ಏನು ಹೇಳ್ತಾನೆ ಒಯ್ದಾನೆ ಅಂತ. ಕೆಲವೊಂದು ಸಿಕ್ಸ್ ಸೆನ್ಸ್ಗಳು, ಕೆಲವೊಂದು ಒಳ ತಂತ್ರಗಳೆಲ್ಲ ನಮ್ಗೆ ಅರ್ಥ ಆಗುತ್ತೆ. ಯಾಕೆಂದ್ರೆ ನಾವು ಅವಿದ್ಯಾವಂತರಲ್ಲ, ನಾವೇನು ದೊಡ್ಡ ದೊಡ್ಡ ಪದವಿ ಇಲ್ದರೂ ಕೂಡ ನಮಗೆ ಒಂದು ಜ್ಞಾನ ಅನ್ನೋದಿದೆ. ಇವತ್ತು ಏನು 2ರಿಂದ 3 ಲಕ್ಷ ಆಟೋ ಚಾಲಕರನ್ನ, ಒಂದು 5 ಲಕ್ಷ ಕ್ಯಾಬ್ ಚಾಲಕರನ್ನ ಬೀದಿ ತರುವಂಥ ಮಹಾನ್ ಕೆಲಸನ ಈ ಸಂಘಟನೆ ಅಧ್ಯಕ್ಷರು ಖಂಡಿತ ಮಾಡ್ಬಿಟ್ರು ಅಂತ ಹೇಳ್ಬೋದು. ಇವತ್ತು ಕಣ್ಣೀರಿನ ಹೋರಾಟಗಳು, ಕಣ್ಣೀರಿನ ಮಾತುಗಳನ್ನ ಆಡ್ತಾ ಇದಾರೆ ಅಂದ್ರೆ ಎಲ್ಲ ಒಂದ್ ಕಡೆ ಅವರಿಗೆ ಹಿಂಟ್ ಸಿಕ್ಕಿದೆ, ಎಲ್ಲ ಬೈಕ್ ಟ್ಯಾಕ್ಸಿ ವಿಚಾರದಲ್ಲಿ ನಮ್ಗೆ ಸೋಲಾಗುತ್ತೆ ಅಂತ ಇವ್ರಿಗೆಲ್ಲ ಕನ್ಫರ್ಮ್ ಆಗಿದೆ. ಈ ವಿಚಾರಕ್ಕೆ ಎಲ್ಲ ಒಂದ್ ಕಡೆ ಬಂದ್ಬಿಟ್ಟು ನಾನು ಹೋರಾಟಕ್ಕೆ ಹೋಗ್ತೀವಿ ಅಂತ ಮೊಸಳೆ ಕಣ್ಣೀರಿನ ನಾಟಕ ಆಡ್ತಾ ಇದ್ದಾರೆ.
ನಿಜವಾಗ್ಲೂ ಭಗವಂತ ನಿಮ್ಗಳನ್ನ ಕ್ಷಮಿಸಲ್ಲ. ಯಾಕೆಂದ್ರೆ ಏನು ಸೆಪ್ಟೆಂಬರ್ 11, 2023 ಹೋರಾಟ ಮಾಡಿದ್ರು, ಸಚಿವರು ನಿಮ್ಮ ಹತ್ರ ಇದ್ರು, ನಿಮ್ಮ ಕೆಲಸ ನೀವು ಮಾಡ್ಕೋಬಾಯ್ತು. ಆದ್ರೆ ನೀವು ಯಾವುದು ಮಾಡ್ದೇನೆ ಸುಮ್ಮನೆ ಕಪಟ ನಾಟಕ ಆಡ್ಕೊಂಡು ಇವತ್ತು ನಾಟಕ ಆಡುವಂತ ಕೆಲಸ ಮಾಡ್ತಿದ್ದೀರಾ. ನಾಳೆ ನಾನು ಇದೇ ಕೆಲಸ ಮಾಡ್ತೀರಾ. ನಾವು ಹೋರಾಟ ಕರೆ ಕೊಟ್ಟು ಸಚಿವರು ಬಹಳ ಪ್ರಯತ್ನ ಪಟ್ಟರು, ಆದ್ರೂ ಕೂಡ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಸಿಕ್ತು ಅಂತ ಹೇಳುವಂತ ಕೆಲಸ ಮಾಡ್ತೀರಾ. ನಿಮ್ಮ ಒಂದು ಈ ಗೋಮುಖ ವ್ಯಾಘ್ರದ ಮನಸ್ಥಿತಿಗಳು ಎಲ್ಲಿವರೆಗೆ ಬದಲಾವಣೆ ಆಗಲ್ಲ. ಇದೇ ವಿಚಾರದಲ್ಲಿ ನಾನು ಧ್ವನಿ ಎತ್ತುವಂತ ಕೆಲಸನೂ ಕೂಡ ಮಾಡಿದೆ ಲಾಸ್ಟ್ ಟೈಮು. ನನಗೆ ಗೊತ್ತು ನೀವು ಕೆಲಸ ಮಾಡ್ತೀರಾ ಅಂತ. ಇವಾಗೇನು ಮೊನ್ನೆ ಹಿಡ್ದಂಥದ್ದು ನಾವೆಲ್ಲ ತಮಾಷೆಗೆ ಎಲ್ಲೋ ಬೈಕ್ ಟ್ಯಾಕ್ಸಿ ಫೈನ್ ಹಾಕೋಕೆ ನಾವೊಂದು ಎಲ್ಲೋ ಏನು ಸ್ವಿಗ್ಗಿ ಜೊಮ್ಯಾಟೊ ಹುಡುಗದು ಸಿಗ್ನಲ್ ಜಂಪ್ ಜಾಸ್ತಿ ಇರ್ತದೆ, ಫೈನ್ ಹಾಕುವಂಥ ಕೆಲಸಕ್ಕೆ ಹಿಡಿತಾರೆ ಅಂದರೆ ಎಲ್ಲೋ ಒಂದು ಕಡೆ ಇವ್ರನ್ನ ವೈಟ್ ಬೋರ್ಡ್ಗೆ ಕನ್ವರ್ಟ್ ಮಾಡಿ ಇಡೀ ಆಟೋ ಚಾಲಕರಿಗೆ ಮರಣ ಶಾಸನ ಬರೆಯುವಂಥ ಕೆಲಸನ ಅಚ್ಚುಕಟ್ಟಾಗಿ ಸರ್ಕಾರ ಮಾಡ್ತಿದೆ. ಸರ್ಕಾರಕ್ಕೆ ಬಿಟ್ಟಿ ಭಾಗ್ಯಗಳು ಒಂದ್ ಕಡೆ ಕೊಟ್ಟಿದೆ, ಮತ್ತೊಂದು ಕಡೆ ಈ ಒಂಥರ ಬೈಕ್ ಈಗ ಸ್ವಿಗ್ಗಿ ಜೊಮ್ಯಾಟೊ ಈ ಥರ ಬೈಕ್ಗಳಿಗೆ ಟ್ಯಾಕ್ಸಿ ಪರ್ಪಸ್ಗೆ ಫುಡ್ ಡೆಲಿವರಿ ಪರ್ಪಸ್ಗೆ ನೀವೆಲ್ಲ ವೈಟ್ ಬೋರ್ಡ್ yellow ಬೋರ್ಡ್ ಮಾಡ್ಕೊಟ್ಬಿಟ್ರೆ ಆಟೋ ಚಾಲಕರ ಕತೆ ಅಷ್ಟೇ ಮುಗೀತು. ಎಲ್ಲ ಆಟೋಗಳನ್ನ ಮಾಡ್ಕೊಂಡು ನಾವು ಸಹ ಒಂದು ಬೈಕ್ ಎತ್ಕೊಂಡು ಫುಡ್ ಡೆಲಿವರಿ ಕೊಟ್ಕೊಂಡು ಅಥವಾ ಇದು ಮಾಡ್ಕೊ ಹೋಗ್ಬೋದು. ಆದರೆ ನಮ್ಮಂತ ಅವ್ರು ಏನೋ ಒಂದು ಮಾಡ್ತೀವಿ, ವಯಸ್ಸಾದಂಥ ಇದನ್ನೇ ಆಟೋ ನಂಬಿರುವಂಥ ಕೆಲವೊಂದು ವರ್ಗ ಅವ್ರೇನು ನೇಣು ಹಾಕಬೇಕಾ, ಸಾಯ್ಬೇಕಾ, ಇಲ್ಲ ಸರ್ಕಾರ ಇವ್ರಿಗೆಲ್ಲ ಫುಡ್ಡು ಬೆಡ್ ಭಾಗ್ಯ ಕೊಡ್ತದ? ವಯಸ್ಸಾದ ಚಾಲಕರಿಗೆ ನಿಮ್ಗೆಲ್ಲ ತಗೊಳ್ಳಿ ವರ್ಷಕ್ಕೆ ತಿಂಗಳಿಗೆ ಒಂದು 20,000 30,000 ಕೊಡ್ತೀವಿ ಅಂದ್ಬಿಟ್ಟು ಕೊಡ್ತದ? ನಿಮ್ಮ ಬಕ್ಕಸ ತುಂಬಿಸ್ಕೋಸ್ಕರ, ನಿಮ್ಮ ನಿಮ್ಮ ಸ್ವಾರ್ಥಕ್ಕೋಸ್ಕರ ಈಗ ಆಲ್ರೆಡಿ ಏನು ನೀವು ವೈಟ್ ಬೋರ್ಡ್ ಬೈಕ್ಗಳಿಗೆ yellow ಬೋರ್ಡ್ ಮಾಡ್ಕೊಡ್ತೀವಿ ಅಂತ ಹೊರಟಿದ್ದೀರೋ, ಈಗಲಾದ್ರೂ ಕೂಡ ನಿಮ್ಮ ಕಣ್ಣೀರಿನ ಮೊಸಳೆ ಕಣ್ಣೀರನ್ನು ಅಳಿಸ್ಕೊಂಡು ನಿಮ್ಮ ಸಚಿವರನ್ನ ಪ್ರಶ್ನೆ ಮಾಡಿ. ಸರ್ಕಾರನೆಲ್ಲ ಪ್ರಶ್ನೆ ಮಾಡೋದು, ಕಮಿಟ್ಮೆಂಟ್ ಕೊಟ್ಟರೆ ಸರ್ಕಾರ ಸಿದ್ದರಾಮಯ್ಯ ಕೊಟ್ಟಿಲ್ಲ, DK Shivakumar ಕೊಟ್ಟಿಲ್ಲ. ನಿಮ್ಮ ಕಣ್ಣು ಮುಂದೆ ಇದೇ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಬಂದ್ಬಿಟ್ಟು ಬಡ್ಕೊಳೋದು, ನಾನಿದ್ದೀನಿ ನಿಲ್ಸ್ಕೊಡ್ತೀನಿ ಅಂತ. ಅವತ್ತು ಹೊಡೀರಿ ಚಪ್ಪಾಳೆ ಹೊಡೀರಿ ಚಪ್ಪಾಳೆ ಅಂತ ಹೇಳಿದ್ರಲ್ಲ, ನನ್ನ ಮನೆ ನವೆಂಬರಲ್ಲಿ ಹೇಳಿದ್ರಲ್ಲ ನಾಲ್ಕು ಸ್ಟೇಜ್ ಮೇಲೆ, ನಾಚಿಕೆ ಆಗ್ಬೇಕು ನಿಮಗೆ. ನೀವೆಲ್ಲ ಕಾನೂನಿನ ಅರಿವಿರುವಂಥವ್ರು, ಕಾನೂನು ತಿಳಿದಂಥವ್ರು ಮಾತಾಡ್ಬಿಟ್ರೆ ನಿಮ್ಗೆ ಕೆಳಗಡೆ ಮೆಣಸಕಾಯಿ ಇದ್ದಂಗೆ ಆಗ್ಬಿಡ್ತದೆ. ಇವತ್ತು ಚಾಲಕರನ್ನ ಸಮಾಧಿ ಕಟ್ಟಿಕೊಟ್ಟಿದ್ದೀರಲ್ಲ, ಹೋರಾಟಕ್ಕೆ ಅಂತ ನಾಟಕ ಆಡ್ತಿರಲ್ಲ, ನಿಮ್ಗೆಲ್ಲ ಅರ್ಥ ಆಗಿದೆಯಾ ಇವಾಗ ಬೈಕ್ ಟ್ಯಾಕ್ಸಿ ವಿಚಾರದಲ್ಲಿ ನಂಗೆ ಸೋಲಾಗಿದೆ ಅಂತ ನಿಮ್ಗೆ ಅರ್ಥ ಆಗಿದೆಯಾ? ಯಾಕ್ರಯ್ಯ ನಿಮ್ಮ ನಿಮ್ಮ ಹೊಟ್ಟೆಪಾಡಿಗೆ ನಿಮ್ಮ ಜೀವನ ಮಾಡ್ಕೋಕೆ ಯಾಕ್ರಯ್ಯ ಚಾಲಕರ ಹತ್ರ ಬಲಿ ಕೊಡ್ತೀರಾ? ನನ್ನ ಹಬ್ಬನ ಅಳಿವಲ್ಲ ಇದು, ನನ್ನ ಹಬ್ಬನ ಹೋರಾಟ ಅಲ್ಲ. ಇವತ್ತು ಚೇತನ್, ದುರ್ಗೇಗೌಡರು ನೋಡಿ, ಇವತ್ತು ಮಂಜುನಾಥ್ ಪಟೇಲ್ ಮೇಲೆ ಒಂದು ಕೇಸ್ ಆಗಿದೆ. ಅವತ್ತು ಹೋರಾಟಕ್ಕೆ ಹೋಗ್ಲೇ ಅಪ್ಪ, ನಕಲಿ ಸೈನ್ ಮಾಡಿ ಅವನ ಹೆಸರು ಕೊಟ್ಟಿದ್ದೀರಾ ಅಲ್ಲಿ. ನೀವೆಲ್ಲ ಯಾವ ಮಟ್ಟಕ್ಕೆ ಹಿಡಿತೀರಾ? ನಾಚಿಕೆಗಳಾಗ್ಬೇಕು ನಿಮ್ಗಳಿಗೆ. ಹೋರಾಟ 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 ಅನ್ಕೊಂಡು ನಮ್ಮನೆ ಮಠ ಮಾಡ್ಕೊಂಡು ನಿಮ್ಗಳನ್ನ ಪಟ್ಟ ಕಟ್ಟಿ ಬ್ಯಾಗ್ ಕುಣಿಸ್ಕೊಬಿಟ್ಟು ನಿಮ್ಗೊಂದು ಪದವಿಗಳು ಸಿಕ್ಕೋದು. ಪದವಿ ಪಡ್ಕೊಂಡು ನೀವೆಲ್ಲ ಸೈಲೆಂಟ್ ಆಗಿದ್ದೀರಾ. ನಿನ್ನೆ ನಿಮ್ಮ ಮಕ್ಕಳು ನೋಡೋದು ನಾಚಿಕೆ ಆಗುತ್ತೆ ನಮ್ಗೆ. ಧ್ವನಿ ಯಾಕತ್ತಾ ಇಲ್ಲ ಅಂದ್ರೆ ನಿಮ್ಗೆಲ್ಲ ಅರ್ಥ ಆಗಿದೆ, ನಿಮ್ಗೆಲ್ಲ ಅರ್ಥ ಆಗ್ಬಿಡ್ತು ನಿಮ್ಗೆ.
ನಿಮ್ಗೆಲ್ಲ ಅರ್ಥ ಆಯ್ತು. ಬೆಳ್ಳಿ ಕಿರೀಟ ಇದ್ದಾಗ ಇದೇ ಸೆಪ್ಟೆಂಬರ್ ಅಂದ್ರೆ ಅವಕಾಶ ಇದ್ದಾಗ ಯೂಸ್ ಮಾಡ್ಕದೇನೆ 2 ವರ್ಷ ಕಾಲಾವಕಾಶ ಕೊಟ್ಕೊ ಬಂದ್ರಲ್ಲ, ಯಾಕೆ ಇನ್ನು ಸಚಿವರನ್ನ ಕೇಳಕ್ಕಾಗಲ್ವಾ? ಎಷ್ಟು ಜನ ಚಾಲಕರು ಬೀದಿ ಹೆಣ ಹಾಕ್ತಾರೋ, ಎಷ್ಟು ಜನ ಚಾಲಕರು ಶಾಪಗಳು ನಿಮ್ಗೆ ತರ್ತವೆ ನೋಡಿ. ಏನಾರ ಅಕಸ್ಮಾತ್ ಏನಾರ ಈ ವಿಚಾರದಲ್ಲಿ yellow ಬೋರ್ಡ್ ಮಾಡಿಕೊಟ್ರೆ ವೈಟ್ ಬೋರ್ಡನ್ನ ಹೇಳಿ, ವೈಟ್ ಬೋರ್ಡ್ ಮಾಡಿದ್ರೆ ಬೈಕ್ ಟ್ಯಾಕ್ಸಿ ಅವ್ರನ್ನ ಅಲ್ಲ, ನಾವೆಲ್ಲ ರ್ಯಾಪಿಡ್ ಇನ್ಸ್ಟಾಲ್ ಮಾಡಿದ್ವಲ್ಲ, ಏನು ಪ್ರಯೋಜನ ಇಲ್ಲ. ಅಂತಂತವಾಗ ಅಂತಂತ ಪ್ರತಿಯೊಬ್ಬ ಚಾಲಕ ಬೀದಿ ಬೀದಿ ಹೆಣ ಹಾಕ್ತಾ ಹೋಗ್ತಾನೆ. ಸ್ವತಃ ವಿಜಯಲಕ್ಷ್ಮಿ ಮೇಡಮ್ ಕೇಳಿದಾಗ ಖಂಡಿತವಾಗಿ ಪರ್ಮಿಷನ್ ಇದೆ, ಆಲ್ರೆಡಿ ಸರ್ಕಾರದಿಂದ ನಿನಗೆ ಅವಕಾಶ ಇದೆ ಅಂತ ಹೇಳ್ತಾ ಇದ್ದಾರೆ. ಏನು ವೈಟ್ ಬೋರ್ಡ್ ಮಾಡೋ, ವೈಟ್ ಬೋರ್ಡಿಂದ yellow ಬೋರ್ಡ್ ಮಾಡ್ಕೊ ಕನ್ವರ್ಟ್ ಮಾಡ್ಕೋಕೆ ಅವಕಾಶ ಕೊಟ್ಟವ್ರೆ ಅಂತ ಹೇಳ್ತಾವ್ರೆ. ಏನು ಒಂದ್ ಕಡೆ ಸರ್ಕಾರಗಳು ನಿಮ್ಮ ನಿಮ್ಮ ಮೇಲೆ ನಿಮ್ಮ ಒಂದು ಭಂಡಾರನ ಖಜಾನೆ ತುಂಬಿಸ್ಕೋಗೋಸ್ಕರ ಒಂದು ಚಾಲಕ ವರ್ಗನೇ ಬೀದಿ ತರುವಂತ ಕೆಲಸ ಮಾಡ್ತಾ ಇದಿರಲ್ಲ. ಈ ನಮ್ಮ ಸಿದ್ದರಾಮಯ್ಯ ಅವ್ರಿಗಾಗ್ಲಿ, DK Shivakumar ಅವ್ರಿಗಾಗ್ಲಿ, ನಮ್ಮ ಮುಖ್ಯವಾಗಿ ಸಾರಿಗೆ ಸಚಿವರು, ನಿಮಗೆ ಬಾಯೇ ಹೋಗ್ಬಿಟ್ಟಿದ್ಯಾ ಹಂಗಾರೆ? ಬೆಣ್ಣೆ ಮಾತ್ಕೊಳ್ಳಿ, ಬೆಣ್ಣೆ ಮಾತಾಡ್ತಿರಲ್ಲ. ಇವ್ ನಮ್ಮ ಒಬ್ಬ ಚಾಲಕ ಹತ್ರ ನಿಮ್ಗೇನು ಆಗ್ಬೇಕಾಗಿಲ್ಲ. ಎಷ್ಟೋ ಜನ ಜೈಕರ ಆಗ್ತಿರಲ್ಲ, ಸಚಿವರು ಒಳ್ಳೆಯವರು ಒಳ್ಳೆಯವರು ಅಂತ. ಇವಾಗ ನೋಡಿ, ನನ್ನ ಅಬ್ಬನ್ಗಲ್ಲ, ಇಡೀ ಚಾಲಕ ವರ್ಗನೇ ಮನಗಿಸ್ತಾ ಇದ್ದಾರೆ. ನನ್ನ ಅಬ್ಬನ ಮನೆ ಅಲ್ಲ, ಪ್ರತಿಯೊಬ್ಬರ ಮನೆನೂ ಹಾಳಾಗ್ತಿದೆ. ಭಾಳ ಭಾಳ ಇವತ್ತು ಆ ವಿಚಾರ ತಿಳಿದ ಮೇಲೆ ಭಾಳ ಮನ್ಸಿಗೆ ಬೇಜಾರಾಗ್ತಿದೆ. ಇಡೀವಂತ ಈ ಆಲ್ರೆಡಿ ಬೈಕ್ ಟ್ಯಾಕ್ಸಿ ಅವ್ರು ರೆಡಿ ಕಾಯ್ತಾ ಇಲ್ಲ, ಇನ್ನೇನಾರು ಅವ್ರಿಗೆ yellow ಬೋರ್ಡ್ ಮಾಡ್ಕೊಬಿಟ್ರಂತೂ ಇನ್ನು ಅವರು ಎಲ್ಲ ಆಟೋ ಸ್ಟ್ಯಾಂಡ್ ಮಾಡ್ದಂಗೆ ಬೈಕ್ ಟ್ಯಾಕ್ಸಿ ಸ್ಟ್ಯಾಂಡ್ ಮಾಡ್ಕೋತಾರೆ. ನಾಳೆ ಯಾರೋ ಮಂಜಣ್ಣ ಅವರು ಖಂಡಿತ ನಾಳೆ ಏನು ARDO CIT ಅವರು ಒಂದು ಹೋರಾಟ ಕೊಟ್ಟಿದ್ದಾರೋ, ಒಂದು ಧರಣಿ ಕೊಟ್ಟಿದ್ದಾರೋ ನೋಡೋಣ, ಅಲ್ಲೂ ಸಹ ಭಾಗವಹಿಸುವಂತ ಕೆಲಸ ಮಾಡೋಣ. ಖಂಡಿತವಾಗಿ ನಮ್ಮ ಉಸಿರಿನ ಕೊನೆ ಗಂಟು ಹೋರಾಟ ಮಾಡೋಣ. ಈ ಸಚಿವರು ಅಂದು ಇಂದು ಎಂದೆಂದು ನಮಗೆ ಕೊಡ್ತಾ ಇರೋದು ಚೊಂಬೆ, ಚೊಂಬನ್ನೇ ಕೊಡ್ತಾರೆ ಚಾಲಕರಿಗೆ. ನಮ್ಮ ಚಾಲಕರು ಬದಲಾವಣೆ ಆಗಲ್ಲ. ಅವನು ಯಾರೋ ಜೈ ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಜೈಕರ್ ಹಾಕಲ್ರಪ್ಪ. ಇವತ್ತು ನೀವು ಜೈಕರ್ ಹಾಕ್ತಿರಲ್ಲ, ಏನು ನೀನು ನವೀನ್ ವೆಂಕಟೇಶ್, ನೀನು ಕನ್ನಡದ ಇರ್ಬೋದು, ಇವತ್ತು ಜೈ ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಅಂತ ಹಾಕ್ತಿಯಲ್ಲ, ನಾಳೆ ನಿಮ್ಮ ಸ್ಥಾನದಲ್ಲಿ ನಾರ್ತ್ ಒಂದು ಬಂದು ಕೂತ್ಕೊತಾನೆ, ಒರಿಸ್ಸಾದವ್ನು ಬಂದು ಕೂತ್ಕೊತಾನೆ. ನೀವೇನು ಇವತ್ತು ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದೀರೋ, ನಿಮ್ಮನ್ನ ಕನ್ನಡದವ್ರನ್ನ ಒದ್ದೆ ಆಚೆ ಹಾಕ್ಬಿಟ್ಟು ಈ ಬೈಕ್ ಟ್ಯಾಕ್ಸಿನ ನಾಳೆ ಇನ್ನೊಬ್ಬ ಇನ್ನೂ ಹೊರ ಓಡಿಸ್ತಾ ಇರ್ತಾನೆ. ನೀವೆಲ್ಲ ಕನ್ನಡದವ್ರ ಕೈ ಸಿಟ್ಕೊಂಡು ಮನೆಗೆ ಹೋಗ್ಬೇಕು. ಇವತ್ತೇನು ನಮ್ಮ ಪರಿಸ್ಥಿತಿ ಬಂದಿದೆಯೋ ನಾಳೆ ನಿಮಗೂ ಕೂಡ ಬರುತ್ತೆ. ಇವತ್ತು ಬೈಕ್ ಟ್ಯಾಕ್ಸಿಲಿ ಅತಿ ಹೆಚ್ಚು ಕನ್ನಡಿಗರಿಗಿಂತ ಕನ್ನಡದವ್ರಿಗಿಂತ ಹಿಂದಿಯವ್ರು ಬಂದು ಕೂತವ್ರೆ ಬೈಕ್ ಟ್ಯಾಕ್ಸಿಲಿ. ಆಟೋದಲ್ಲಿ ಅಷ್ಟೋ ಇಷ್ಟೋ ಕನ್ನಡದವ್ರು ಇದ್ದಾರೆ. ಬೈಕ್ ಟ್ಯಾಕ್ಸಿಲಿ ನಮ್ಮ ಕನ್ನಡದವ್ರಿಗಿಂತ ಹೊರಗಡೆಯವ್ರು ಬಂದು ಕೂತವ್ರೆ. ನಾಳೆ ಇವರೆಲ್ಲ ಸೇರ್ಕೊಂಡು ಇವತ್ತೇನ್ ನಾವು ನಮ್ಮ ಕಾಮೆಂಟ್ ಆಗ್ತಿದ್ದೀರೋ ಸೂಳೆ ಮಗನೇ ಅಂತ, ಇದೇ ಸೂಳೆ ಕೆಲಸನ ನಿಮ್ ತಾಯಿ ಮಾಡೋಂಗ್ ಮಾಡ್ತಾರೆ, ನಿಮ್ಮ ಅಕ್ಕ ತಂಗಿರ್ ಮಾಡೋಂಗ್ ಮಾಡ್ತಾರೆ. ದುಡಿಮೆ ಇಲ್ದೇನೆ ನಿಮ್ಗೂ ನಾಚಿಕೆಗಳಾಗ್ಬೇಕು ನಿಮ್ಗೆಲ್ಲ.
ನಾಚಿಕೆ ಒಳಗ್ಬೇಕು ನಿಮಗೆಲ್ಲ. ಜೊತೆಗೆ ನಮ್ಮ ಮಧ್ಯ ಕೆಲವೊಂದು ಸಂಘ ಏನು ಮಹಾನ್ ವ್ಯಕ್ತಿಗಳು, ನಾನು ಇದು ಬಡ್ಕಂದೆ ಮೊನ್ನೆನೆ, ನನಗೆ ಗೊತ್ತು ಈ ಕೆಲಸ ಮಾಡ್ತೀರ ನೀವು ಅಂತ, ಚಾಲಕರನ್ನ ಬಲಿ ಕೊಡ್ತೀರಾ ಅಂತ. ನಿಮ್ಮ ನಿಮ್ಮ ಏನು ಇವಾಗ ಆಲ್ರೆಡಿ ಆಡ್ತಾ ಇದ್ರಲ್ಲ ಮಾತುಗಳು, ಒಂದೊಂದು ಕ್ಲೂ ಕೊಡ್ತಾ ಇದ್ರಲ್ಲ ಹಂತ ಹಂತವಾಗಿ ಹಂತ ಹಂತವಾಗಿ ಹೋರಾಟದ ನೆಪ ಅಂತ, ಖಂಡಿತ ಅರ್ಥ ಆಗುತ್ತೆ ಪ್ರತಿಯೊಬ್ಬ ಚಾಲಕನಿಗೂ. ಏನು ಚಾಲಕನ್ನ ಏನು ಮಾಡ್ತೀರಾ ನೋಡೋಣ, ಯಾವ ಒಂದು ತಗೊಳ್ತೀರೋ. ನಾವು ಮಾತಾಡಿ ಮಾತಾಡಿ ಕೆಟ್ಟವರಾಗ್ಬೇಕಷ್ಟೇ. ನೀವು ಕಾನೂನು ತಿಳಿದಂಥವ್ರು, ಕಾನೂನು ಅರಿವಿರುವಂಥವ್ರು, ಈ ಏನು ಈ ಒಂದು ಸಂಘರ್ಷನ ಒಂದು ಮುಖ್ಯ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಘೋಷಣೆ ಮಾಡೋ ತಾಕತ್ ನಿಮ್ಗಿಲ್ಲ ಅಂದಮೇಲೆ ಸಚಿವರು ನಮ್ಮವರು, ಸರ್ಕಾರ ನಮ್ದು ಅಂತ ಒಣ ಬಿಲ್ಡಪ್ಗಳು ನಿಮ್ಗಳಿಗೆ. ತಗೊಳ್ಳಿ ನಿಗಮ ಮಂಡಳಿ ತಗೊಂಡು ಖುಷಿಯಾಗಿ ನೆಮ್ಮದಿಯಾಗಿರಿ. ಚಾಲಕ ಹತ್ರ ನಿಮ್ಗೇನಾಗಬೇಕು? ನಮ್ಮ ಚಾಲಕರು ಅಷ್ಟೇ ಬದಲಾವಣೆ ಆಗಲ್ಲ, ನಮ್ಮ ಚಾಲಕರು ಕೂಡ ಬದಲಾವಣೆ ಆಗಲ್ಲ. ಎಲ್ಲಿವರೆಗೆ ನಮ್ಮ ಚಾಲಕರು, ಅವನು ಯಾರೋ ಒಬ್ಬ ಲೋ ಗಾಂಡು, ಲೋ ಮಗ ನವೀನ್ ವೆಂಕಟೇಶ್, ಗಾಂಡೋನೋ ಒಳ್ಳೆಯವನ ಕೆಟ್ಟವನೋ ತೋರಿಸ್ಬೇಕು ಅಂದ್ರೆ ಸರಿಯಾಗಿ ಬಾಯಿ ಬರ್ತದೆ. ನಿಮ್ಮ ಮನೇಲಿ ಯಾರೋ ಇದ್ದಾರಾ? ಇಲ್ಲ ಮನೆ ಅಡ್ರೆಸ್ ಹಾಕು, ತೋರಿಸ್ತೀವಿ. ನಿಮ್ಮಂಥವ್ರಿಂದ ಇವತ್ತು ನಮ್ಮ ಕರ್ನಾಟಕ ಹಿಂಗೆ ಹಾಳಾಗಿರೋದು. ಏನು ನಮ್ಮ ಆಟೋ ಚಾಲಕರಿಗೆ ಮರಣ ಶಾಸನ ಬರೀ ಹೊರಟಿರುವಂಥ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಸಚಿವರು ಕೂಡ ಧಿಕ್ಕಾರ ಹೇಳ್ತಾ ಇದ್ದೀನಿ. ಬೆಣ್ಣೆ ಬೆಣ್ಣೆ ಮಾತುಗಳು ನಿಮ್ಮ ಕೈಲಿ ಆಗಿಲ್ಲ ಅಂದ್ರೆ ಯಾಕ್ರಿ ಮಾತುಗಳು ಭರವಸೆ ಕೊಡಬೇಕಾಯ್ತು? 2 ವರ್ಷದಿಂದ ಭರವಸೆ ಕೊಟ್ಟು ಚಾಲಕರನ್ನ ಆಸೆ ಪಡಿಸಿ ಮೋಸ ಮಾಡುವಂಥದ್ದು ಇದು ಒಂದು ದ್ರೋಹ ಅಲ್ವಾ? ಚಾಲಕರು ಮಾಡ್ತಂದ್ರೆ ದ್ರೋಹ ಅಲ್ವಾ? ಇದನ್ನ ಕೇಳೋ ತಾಕತ್ತು ಇವ್ರಿಗೆ ಇದು ಇಲ್ಲ ಇವ್ರುಗಳಿಗೆ. ಈಗ ಸರ್ಕಾರದ ಮೇಲೆ ಹೇಳ್ತಾವ್ರೆ, ಸಿದ್ದರಾಮಯ್ಯನ ಮೇಲೆ ಮತ್ತೆ ಇವ್ರ ಮೇಲೆ ಹೇಳ್ತಾ ಇದ್ದಾರೆ. ಯಾಕೆ ಸಚಿವರು ಕೇಳೋ ತಾಕತ್ತು ಇವ್ರಿಗೆ ಇಲ್ವಲ್ಲ? ಇವ್ರಿಗೆ ಕೇಳ್ಬಿಟ್ರೆ ಚಾಕೊಟ್ಟು ಸುಗಿತಾರಲ್ಲ. ರೌಡಿ ಆಟೋ ಡ್ರೈವರ್ಸ್ ಅಂತೆ. ಎಲ್ಲ ಬಂದಿರಪ್ಪ ನಿಮ್ಮ ಮನೆಗೆ ರೌಡಿ ಜಾಮ್ ಮಾಡ್ಕೊಂಡು. ಮೊನ್ನೆ ನಾವು ಯಾರೋ ನಿರ್ವಾಹಕನಿಗೆ ಕೇಸ್ ಆದಾಗ ನಿಂತ್ಕೊಂಡು ಇದೇ ಆಟೋ ಡ್ರೈವರು, ಕನ್ನಡ ನಾಡು ನುಡಿ ಅಂತ ಬಂದಾಗ ನಿಂತ್ಕೊಂತ ಇದೇ ಆಟೋ ಡ್ರೈವರು. ಯಾರೋ ಒಬ್ಬ ರೌಡಿ ಜಾಮ್ ಮಾಡ್ಬೋದು, ಯಾರೋ ಒಬ್ಬ ಏನು ಮಾಡ್ಬೋದು, ಎಲ್ಲ ರೌಡಿ ಜಾಮ್ ಮಾಡಲ್ಲ. ನೀವೆಲ್ಲ ಬೈಕ್ ಟ್ಯಾಕ್ಸಿ ಆಕ್ಸಿಡೆಂಟ್ ಆಗಿ ರೋಡೇ ಬಿದ್ದಾಗ ಪೊಲೀಸ್ ಕರೀದ್ ನಮ್ಮನ್ನೇ, ಬಾಪ ಇಲ್ಲಿ ಬೈಕ್ ಟ್ಯಾಕ್ಸಿ ಬಿದ್ದಾಗವನೇ ಎದಾಕೋಗಿ ಹಾಸ್ಪಿಟ್ಲಿಗೆ ಅಂತ. ನಾಚಿಕೆಗಳಾಗ್ಬೇಕು ನಿಮಗೆ. ನಮಸ್ತೆ ಚಾಲಕರೇ, ನಾಳೆ ಏನು ARDU CITU ಸಂಘಟನೆಗಳು ಒಂದು ಧರಣಿಗೆ ಕರೆ ಕೊಟ್ಟಿದ್ಯೋ, ಪ್ರತಿಯೊಬ್ಬರು ಭಾಗವಹಿಸೋಣ, ನೋಡೋಣ, ಅದು ಒಂದು ಹೋರಾಟ. ಹಾಗಾಗಿ ಏನು ಖಂಡಿತವಾಗಿ ಬೈಕ್ ಟ್ಯಾಕ್ಸಿ ವಿಚಾರದಲ್ಲಿ ನನ್ಗನ್ಕಂದ ಮಟ್ಟಕ್ಕೆ ಕೋರ್ಟು ತೀರ್ಪು ಪೆಂಡಿಂಗ್ ಇಲ್ಲ, ಆಲ್ರೆಡಿ ಎಲ್ಲ ಒಳಗೆ ನಡೀತಿದೆ. ನಮಗೆ ಅಂತಿಮವಾಗಿ ಸಾಕು ಕೊಡ್ತಾರೆ, ಆ ಸಾಕೋಸ್ಕರ ನಾನು ಕಾಯ್ತಾ ಇದ್ದೀನಿ. ಇದೇ ಅಂತಿಮ ಸತ್ಯ. ನಮಸ್ಕಾರ.